ವರದಾ ದಂಡಾವತಿ ನದಿಗಳ ಸಂಗಮ ಕ್ಷೇತ್ರದಲ್ಲಿರುವ ಐತಿಹಾಸಿಕ ಹಿನ್ನೆಲೆಯ ಹೊಳೆಲಿಂಗೇಶ್ವರ ಜಾತ್ರೆ ವಿಜೃಂಭಣೆಯಿಂದ ನಡೆಯಿತು. ಹೊಳೆಲಿಂಗೇಶ್ವರ ರಥೋತ್ಸವ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಶಾಂತಪುರ ಮಠದ ಶಿವಾನಂದ ಶಿವಾಚಾರ್ಯ ಸ್ವಾಮೀಜಿ, ಜಡೆಮಠದ ಡಾಕ್ಟರ್ ಮಹಾಂತ ಸ್ವಾಮೀಜಿ, ಕುಮಾರ ಕೆಂಪಿನ ಸಿದ್ಧ ಋಷ ಕುಮಾರ ಕೆಂಪಿನ ಸಿದ್ಧ ಋಷಭ ಋಷಭೇಂದ್ರ ಸ್ವಾಮೀಜಿ, ಜಡೆ ಹಿರೇಮಠದ ಘನಬಸವ ಅಮರೇಶ್ವರ ಶಿವಾಚಾರ್ಯ ಸ್ವಾಮೀಜಿ ಪಾಲ್ಗೊಂಡರು. ತಹಶೀಲ್ದಾರ್ ಮಂಜುಳಾ ಹೆಗಡಾಳ್ ರಥೋತ್ಸವಕ್ಕೆ ಚಾಲನೆ ನೀಡಿದರು. ಭಕ್ತರು ರಥ ಎಳೆದು ತಮ್ಮ ಭಕ್ತಿಯನ್ನ ಅರ್ಪಿಸಿದರು. ವೀರಗಾಸೆ, ಡೊಳ್ಳು ಕುಣಿತ ಸೇರಿದಂತೆ ವಿವಿಧ ಕಲಾ ಮೇಳಗಳ ಪ್ರದರ್ಶನ ಜಾತ್ರೆಗೆ ಆಗಮಿಸಿ ಸಾವಿರಾರು ಜನರು ಕಣ್ತುಂಬಿಕೊಂಡರು. ಬಾಳೆಹಣ್ಣಿನ ಮೇಲೆ ಭಕ್ತರು ಇಷ್ಟ ಕಷ್ಟಗಳನ್ನು ಬರೆದು ಹಣ್ಣನ್ನು ರಥದ ಕಳಸಕ್ಕೆ ಎಸೆಯುತ್ತಿದ್ದರು. ಕಳಸಕ್ಕೆ ಅವರು ಎಸೆದ ಹಣ್ಣು ಹಣ್ಣು ಬಿದ್ದರೆ ಅವರ ಇಷ್ಟಾರ್ಥಗಳು ನೆರವೇರುತ್ತವೆ ಎಂಬ ನಂಬಿಕೆ ಇದೆ. ಯುವಕ ಯುವತಿಯರು ವರದಾ ನದಿಯಲ್ಲಿ ದೋಣಿ ವಿಹಾರ ಮಾಡಿ ಸಂತಸಪಟ್ಟರು. ಮಕ್ಕಳು ಜೋಕಾಲಿ, ಜಾರುಬಂಡೆ, ಕಾರು, ರೈಲು, ಕುದುರೆ, ಜಂಪಿಂಗ್ ಮುಂತಾದ ಆಟಿಕೆ ಆಡಿ ಖುಷಿಪಟ್ಟರು. ವೃತ್ತಾಕಾರದ ಜೋಕಾಲಿ, ದೋಣಿ ಮುಂತಾದ ಆಟಿಕೆಗಳನ್ನು ದೊಡ್ಡವರು ಆಡಿ ಜಾತ್ರೆಯನ್ನ ಆನಂದ ಸವಿದರು. ನದಿಯಲ್ಲಿ ಸ್ನಾನ ಮಾಡಿ ನಂತರ ಹೊಳೆಲಿಂಗೇಶ್ವರ ದೇವರಿಗೆ ಭಕ್ತರು ಪೂಜೆ ಮಾಡಿಸುವ ಪದ್ಧತಿ ಇದೆ. ನದಿಯಲ್ಲಿ ಭಕ್ತರಿಗೆ ಅಪಾಯವಾಗದಂತೆ ವ್ಯವಸ್ಥೆ ಮಾಡಿರುವ ಜಾತ್ರೆ ಸಮಿತಿಯವರು ಎಚ್ಚರಿಕೆ ಫಲಕಗಳನ್ನು ಹಾಕಿದ್ದಾರೆ. ಪೊಲೀಸ್ ಸಿಬ್ಬಂದಿಗಳು ಭಕ್ತರಿಗೆ ಸೂಕ್ಷ್ಮ ರಕ್ಷಣೆ ಹಾಗೂ ಜಾಗೃತಿ ಮೂಡಿಸುವ ಕೆಲಸಗಳನ್ನು ಅಚ್ಚುಕಟ್ಟಾಗಿ ಮಾಡ್ತಿದ್ದಾರೆ. ನೆರೆದ ಸಾವಿರಾರು ಭಕ್ತರಿಗೆ ಅನ್ನಪ್ರಸಾದ ವಿನಿಯೋಗ ಮಾಡಲಾಯಿತು.
ನೀರು ಭಾಳ ಐತಲ್ಲ.
ಹೊಳೆಲಿಂಗೇಶ್ವರ ಸ್ವಾಮಿಯ ಮಹಾರಥೋತ್ಸವ ಚಾಲನೆಗೊಳ್ಳಲಿದ್ದು, ಎಲ್ಲ ಭಕ್ತಾದಿಗಳು ಹಾಗೂ ಊರ ಗ್ರಾಮಸ್ಥರು ದೇವಸ್ಥಾನದ ಮುಂಭಾಗಕ್ಕೆ ಬರಬೇಕಾಗಿ ಕೇಳ್ಕೊಳ್ತೇವೆ. ಕೆಲವೇ ಕ್ಷಣಗಳಲ್ಲಿ ಶ್ರೀ ಹೊಳೆಲಿಂಗೇಶ್ವರ ಸ್ವಾಮಿಯ ಮಹಾರಥೋತ್ಸವ ಪ್ರಾರಂಭವಾಗಲಿದ್ದು, ಎಲ್ಲ ಭಕ್ತಾದಿಗಳು.
ಅಧಿಕಾರ ಕೊಟ್ಟರು. ಇದು ಮುಜರಾಯಿ ದೇವಸ್ಥಾನ ಐತಿ. ಇದರಲ್ಲಿ ಈಗ ನಾನು ಆದ್ಮೇಲೆ ಒಂದು ನಾಲ್ಕು ಜನ ಸಂಸ್ಥೆದವ್ರು ನಾವು ಸೇರ್ಕೊಂಡು ಜೀರ್ಣೋದ್ಧಾರ ಸಮಿತಿ ಮಾಡ್ಕೊಂಡು ಇದನ್ನ ದೊಡ್ಡ ಮಟ್ಟಕ್ಕೆ ತಂದು ನಿಲ್ಸಿದ್ದೇವೆ. ಈಗ ಬಿಲ್ಡಿಂಗ್ ಕಟ್ಟಿದ್ದೇವೆ, ನೀರಿನೊಳಗಿರೋ ಮೂರ್ತಿಗೆ ಮಂಟಪ ಮಾಡಿಸಿದ್ದೇವೆ, ಹಾ ಎಲ್ಲನ್ನೂ ಮಾಡಿದ್ದೇವೆ. ಈಗ ಮುಂದೆ ನಮಗ ಲಿಂಗು ಹದಿನಾಲ್ಕನೇ ತಾರೀಕಿಗೆ ನಮ್ಗೆ ಲಿಂಗು ಕಾಣೋದಲ್ಲ ಭಕ್ತಾದಿಗಳಿಗೆ. ಆ ಕೂಡಲ ಸಂಗಮ ಮಾದರಿಯಲ್ಲಿ ಅದನ್ನ ಮೇಲ್ಕಂಡ ಪ್ರತಿನಿಧಿಗಳು ಮಾಡಿಸ್ಕೊಡ್ಬೇಕು. ಯಾಕ ನಮ್ಮ ಪ್ರತಿನಿಧಿಗಳು, ನಮ್ಮ ತಾಲೂಕಿನವರು ಪ್ರತಿನಿಧಿಗಳು ಮರ್ತು ಬಿಟ್ಟಿದಾರ ನಮ್ಮನ್ನ. ಬಂಶಾಣ ಗ್ರಾಮ ಹೊಳೆ.